ಇಂದಿನ ವಿಡಿಯೋದಲ್ಲಿ 2025ರ ಶ್ರಾವಣ ಮಾಸವು ಯಾವಾಗ ಆರಂಭವಾಗಿ ಯಾವ ದಿನಾಂಕದಂದು ಮುಕ್ತಾಯವಾಗುತ್ತದೆ, ಈ ಮಾಸದಲ್ಲಿ ಯಾವೆಲ್ಲ ಹಬ್ಬಗಳು ವ್ರತಗಳು ಬರುತ್ತವೆ ಮತ್ತು ವರಮಹಾಲಕ್ಷ್ಮಿ ಹಬ್ಬವು ಯಾವ ದಿನಾಂಕದಂದು ಬಂದಿದೆ ಎಂದು ವಿವರವಾಗಿ ತಿಳಿಯೋಣ. ನಮ್ಮ ಹಿಂದೂ ಧರ್ಮದ ಪಂಚಾಂಗದ ಪ್ರಕಾರ ಐದನೇ ಮಾಸವಾದ ಶ್ರಾವಣ ಮಾಸವು ಅತಿ ಹೆಚ್ಚು ಪ್ರಾಮುಖ್ಯತೆಯನ್ನು ಪಡೆದಿದೆ. ಇದು ಅತ್ಯಂತ ಶುಭವಾದ ಶ್ರೇಷ್ಠವಾದ ಮಾಸವಾಗಿದೆ. ಈ ಮಾಸದಲ್ಲಿ ಬರುವ ಪ್ರತಿಯೊಂದು ದಿನಕ್ಕೂ ಒಂದೊಂದು ವಿಶೇಷತೆ ಇರುತ್ತದೆ. ಈ ಮಾಸದಲ್ಲಿ ದೇವರ ಆರಾಧನೆ ಮತ್ತು ಪೂಜೆ ಮಾಡುವುದರಿಂದ ಜನ್ಮ ಜನ್ಮಾಂತರದ ಪಾಪಗಳು ಪರಿಹಾರವಾಗುತ್ತವೆ ಎಂಬ ನಂಬಿಕೆ ಇದೆ. ಇದಲ್ಲದೆ ಈ ಮಾಸದಲ್ಲಿ ಮಾಡುವ ಪ್ರತಿಯೊಂದು ಪೂಜೆ ಮತ್ತು ಆಚರಣೆಗಳಿಗೆ ದೇವರ ಅನುಗ್ರಹವು ಪ್ರಾಪ್ತಿಯಾಗುತ್ತದೆ. ಹಾಗಾದರೆ ಈ ವರ್ಷದ ಶ್ರಾವಣ ಮಾಸದಲ್ಲಿ ಯಾವ ಹಬ್ಬಗಳು ಯಾವ ದಿನಾಂಕದಂದು ಬಂದಿವೆ ಎಂದು ತಿಳಿಯೋಣ. ಈ ಶ್ರಾವಣ ಮಾಸವು ಭಗವಂತನ ಒಲುಮೆಯನ್ನು ಪಡೆಯಲು ಮತ್ತು ಪೂಜೆ ಆಚರಣೆಗಳನ್ನು ಮಾಡಲು ಅತ್ಯಂತ ಪ್ರಶಸ್ತವಾದ ಮಾಸವಾಗಿದೆ. ಈ ತಿಂಗಳಿನಲ್ಲಿ ಶ್ರಾವಣ ಸೋಮವಾರಗಳು, ಮಂಗಳಗೌರಿ ವ್ರತ, ವರಮಹಾಲಕ್ಷ್ಮಿ ವ್ರತ, ಶ್ರಾವಣ ಶನಿವಾರಗಳು ಹೀಗೆ ಅನೇಕ ಹಬ್ಬಗಳು ಬರುತ್ತವೆ. ಆ ಹಬ್ಬಗಳ ಬಗ್ಗೆ ಸಂಪೂರ್ಣವಾದ ಮಾಹಿತಿಯನ್ನು ನೋಡೋಣ. ಈ ವರ್ಷ ಅಂದರೆ 2025ರಲ್ಲಿ ಶ್ರಾವಣ ಮಾಸವು ಜುಲೈ 25ನೇ ತಾರೀಕು ಶುಕ್ರವಾರದಂದು ಆರಂಭವಾಗಿ ಆಗಸ್ಟ್ 23ನೇ ತಾರೀಕು ಶನಿವಾರದಂದು ಮುಕ್ತಾಯವಾಗುತ್ತದೆ. ಈ ಭೀಮನ ಅಮಾವಾಸ್ಯೆಯು ಮುಗಿದ ನಂತರ ಅಂದರೆ ಅಮಾವಾಸ್ಯೆಯ 5 ದಿನಗಳ ನಂತರ ಬರುವ ಹಬ್ಬವೇ ನಾಗರ ಪಂಚಮಿ. ಈ ಬಾರಿ ಜುಲೈ 29ನೇ ತಾರೀಕು ಮಂಗಳವಾರದಂದು ನಾಗರ ಪಂಚಮಿ ಹಬ್ಬವು ಬಂದಿದೆ. ಈ ದಿನದಂದು ನಾಗದೇವರು ಮತ್ತು ಶಿವನನ್ನು ಪೂಜಿಸಲಾಗುತ್ತದೆ. ಇನ್ನು ಅಣ್ಣ ತಂಗಿಯರ ಬಾಂಧವ್ಯವನ್ನು ಸಂಕೇತಿಸುವ ರಕ್ಷಾಬಂಧನ ಅಥವಾ ನೂಲ ಹುಣ್ಣಿಮೆಯು ಆಗಸ್ಟ್ 9ನೇ ತಾರೀಕು ಶನಿವಾರದಂದು ಬಂದಿದೆ. ಈ ದಿನದಂದು ಸಹೋದರಿಯರು ಸಹೋದರರ ಕೈಗೆ ರಾಖಿಯನ್ನು ಕಟ್ಟಿ ಅವರ ಉನ್ನತಿಯನ್ನು ಬಯಸುವ ಶುಭ ದಿನವಾಗಿದೆ. ಇನ್ನು ಈ ಶ್ರಾವಣ ಮಾಸದಲ್ಲಿ ಶ್ರೀ ರಾಘವೇಂದ್ರ ಸ್ವಾಮಿಗಳ ಆರಾಧನೆಯು ಮಹತ್ವದ ಸ್ಥಾನವನ್ನು ಪಡೆದಿದೆ. ಈ ಆರಾಧನೆಯು 3 ದಿನಗಳ ಕಾಲ ಇರುತ್ತದೆ. ಆಗಸ್ಟ್ 10ನೇ ತಾರೀಕು ಭಾನುವಾರದಂದು ಪೂರ್ವಾರಾಧನೆ, ಆಗಸ್ಟ್ 11ನೇ ತಾರೀಕು ಸೋಮವಾರದಂದು ಮಧ್ಯಾರಾಧನೆ ಮತ್ತು ಆಗಸ್ಟ್ 12ನೇ ತಾರೀಕು ಮಂಗಳವಾರದಂದು ಉತ್ತರ ಆರಾಧನೆಯು ಬಂದಿದೆ. ಈ ಶುಭ ದಿನಗಳಲ್ಲಿ ಶ್ರೀ ರಾಘವೇಂದ್ರ ಸ್ವಾಮಿಗಳ ಪೂಜೆ ಆರಾಧನೆಯನ್ನು ಮಾಡಿ ಗುರುಗಳ ಆಶೀರ್ವಾದವನ್ನು ಪಡೆಯಿರಿ.
ಈ ಮಾಸದಲ್ಲಿ ಆಗಸ್ಟ್ 12ನೇ ತಾರೀಕು ಮಂಗಳವಾರದಂದು ಅಂಗಾರಕ ಸಂಕಷ್ಟ ಚತುರ್ಥಿಯು ಬಂದಿದೆ. ಈ ಪವಿತ್ರವಾದ ದಿನದಂದು ಗಣೇಶನ ಪೂಜೆ, ಆರಾಧನೆ ಮತ್ತು ಉಪವಾಸ ವ್ರತವನ್ನು ಮಾಡಲಾಗುತ್ತದೆ. ಇದು ವಿಘ್ನೇಶ್ವರನ ಆರಾಧನೆಯ ದಿನವಾಗಿದೆ. ಈ ವರ್ಷ ಕೃಷ್ಣ ಜನ್ಮಾಷ್ಟಮಿಯು ಶ್ರಾವಣ ಮಾಸದ ಕೃಷ್ಣ ಪಕ್ಷದ ಅಷ್ಟಮಿಯಂದು ಬಂದಿದೆ. ಅಂದರೆ ಆಗಸ್ಟ್ 15ನೇ ತಾರೀಕು ಶುಕ್ರವಾರದಂದು ಶ್ರೀಕೃಷ್ಣನ ಜನ್ಮದಿನವನ್ನು ಆಚರಿಸಲಾಗುತ್ತದೆ. ಈ ದಿನದಂದು ಉಪವಾಸ ವ್ರತವನ್ನು ಕೈಗೊಂಡು ಶ್ರೀಕೃಷ್ಣನ ಪೂಜೆ ಮಾಡುವುದರಿಂದ ಪುಣ್ಯ ಲಭಿಸುತ್ತದೆ. ಇನ್ನು ಈ ಮಾಸದಲ್ಲಿ ಬರುವ ಪ್ರತಿ ಸೋಮವಾರ ಶಿವನಿಗೆ ಅತ್ಯಂತ ಪ್ರಿಯವಾದ ದಿನವಾಗಿದೆ. ಈ ದಿನದಂದು ಉಪವಾಸ ವ್ರತವನ್ನು ಆಚರಿಸಿ ಶಿವನನ್ನು ಪೂಜಿಸುವುದರಿಂದ ಆರೋಗ್ಯ, ಸುಖ, ಸಂತೋಷದ ಜೀವನ ಮತ್ತು ಸಂಪತ್ತು ಲಭಿಸುತ್ತದೆ ಎಂಬ ಬಲವಾದ ನಂಬಿಕೆಯಿದೆ. ಈ ವರ್ಷ ಶ್ರಾವಣ ಮಾಸದಲ್ಲಿ ಒಟ್ಟು 4 ಸೋಮವಾರಗಳು ಬಂದಿವೆ. ಜುಲೈ 28ನೇ ತಾರೀಕು ಸೋಮವಾರದಂದು ಮೊದಲನೇ ಸೋಮವಾರ, ಆಗಸ್ಟ್ 4ನೇ ತಾರೀಕು ಎರಡನೇ ಸೋಮವಾರ, ಆಗಸ್ಟ್ 11ನೇ ತಾರೀಕು ಮೂರನೇ ಸೋಮವಾರ ಮತ್ತು ಆಗಸ್ಟ್ 18ನೇ ತಾರೀಕು ನಾಲ್ಕನೇ ಸೋಮವಾರಗಳು ಬಂದಿವೆ. ಈ ಶ್ರಾವಣ ಮಾಸದಲ್ಲಿ ಬರುವ ಮತ್ತೊಂದು ಪ್ರಮುಖ ಹಬ್ಬವೆಂದರೆ ಅದು ಮಂಗಳಗೌರಿ ವ್ರತ. ಮದುವೆಯಾದ ಹೆಣ್ಣು ಮಕ್ಕಳು ತನ್ನ ಪತಿಯ ಆರೋಗ್ಯ, ಆಯಸ್ಸು ಮತ್ತು ಸಮೃದ್ಧಿಗಾಗಿ ಈ ವ್ರತವನ್ನು ಭಕ್ತಿಯಿಂದ ಆಚರಿಸುತ್ತಾರೆ. ಶ್ರಾವಣ ಮಾಸದಲ್ಲಿ ಬರುವ ಎಲ್ಲ ಮಂಗಳವಾರಗಳಂದು ಈ ಮಂಗಳಗೌರಿ ವ್ರತವನ್ನು ಆಚರಿಸಲಾಗುತ್ತದೆ. ಈ ವರ್ಷ ಶ್ರಾವಣ ಮಾಸದಲ್ಲಿ ಒಟ್ಟು 4 ಮಂಗಳವಾರಗಳು ಬಂದಿವೆ. ಜುಲೈ 29ನೇ ತಾರೀಕು ಮೊದಲನೇ ಮಂಗಳವಾರ, ಆಗಸ್ಟ್ 5ನೇ ತಾರೀಕು ಎರಡನೇ ಮಂಗಳವಾರ, ಆಗಸ್ಟ್ 12ನೇ ತಾರೀಕು ಮೂರನೇ ಮಂಗಳವಾರ ಮತ್ತು ಆಗಸ್ಟ್ 19ನೇ ತಾರೀಕು ನಾಲ್ಕನೇ ಮಂಗಳವಾರಗಳು ಬಂದಿವೆ. ಇನ್ನು ಈ ಶ್ರಾವಣ ಮಾಸದಲ್ಲಿ ಆಚರಿಸುವ ಅತ್ಯಂತ ಪ್ರಮುಖ ಹಬ್ಬವೆಂದರೆ ಅದು ವರಮಹಾಲಕ್ಷ್ಮಿ ವ್ರತ. ವರಗಳನ್ನು ಕರುಣಿಸುವ ವರಮಹಾಲಕ್ಷ್ಮಿ ಹಬ್ಬವು ಈ ಶ್ರಾವಣ ಮಾಸದಲ್ಲಿಯೇ ಬರುತ್ತದೆ. ಶ್ರಾವಣ ಮಾಸದಲ್ಲಿ ಬರುವ ಪ್ರತಿ ಶುಕ್ರವಾರವನ್ನು ಶ್ರಾವಣ ಶುಕ್ರವಾರ ಅಥವಾ ಸಂಪತ್ ಶುಕ್ರವಾರವೆಂದು ಕರೆಯುತ್ತಾರೆ. ಈ ವರ್ಷದಲ್ಲಿ ಆಗಸ್ಟ್ 8ನೇ ತಾರೀಕು ಶುಕ್ರವಾರದಂದು ವರಮಹಾಲಕ್ಷ್ಮಿ ದೇವಿಯ ವ್ರತವನ್ನು ಆಚರಿಸಲಾಗುತ್ತದೆ. ಮಹಿಳೆಯರು ಈ ದಿನದಂದು ತಮ್ಮ ಪತಿ ಮತ್ತು ಮಕ್ಕಳ ಒಳಿತಿಗಾಗಿ ವರಮಹಾಲಕ್ಷ್ಮಿ ದೇವಿಯಲ್ಲಿ ವರಗಳನ್ನು ಬೇಡುತ್ತಾರೆ. ಇದರಿಂದ ಸಂಪತ್ತು ವೃದ್ಧಿಯಾಗುವುದರ ಜೊತೆಗೆ ತಾಯಿ ಲಕ್ಷ್ಮೀದೇವಿಯ ಸಂಪೂರ್ಣ ಅನುಗ್ರಹವು ಲಭಿಸುತ್ತದೆ. ಈ ವರ್ಷ ಶ್ರಾವಣ ಮಾಸದಲ್ಲಿ ಒಟ್ಟು 5 ಶುಕ್ರವಾರಗಳು ಬಂದಿವೆ. ಜುಲೈ 25ನೇ ತಾರೀಕು ಮೊದಲನೇ ಶುಕ್ರವಾರ, ಆಗಸ್ಟ್ 1ನೇ ತಾರೀಕು ಎರಡನೇ ಶುಕ್ರವಾರ, ಆಗಸ್ಟ್ 8ನೇ ತಾರೀಕು ಮೂರನೇ ಶುಕ್ರವಾರ, ಆಗಸ್ಟ್ 15ನೇ ತಾರೀಕು ನಾಲ್ಕನೇ ಶುಕ್ರವಾರ ಮತ್ತು ಆಗಸ್ಟ್ 22ನೇ ತಾರೀಕು ಐದನೇ ಶುಕ್ರವಾರಗಳು ಬಂದಿವೆ.
ಶ್ರಾವಣ ಮಾಸದಲ್ಲಿ ಬರುವ ಪ್ರತಿಯೊಂದು ದಿನಕ್ಕೂ ಅದರದ್ದೇ ಆದ ಮಹತ್ವವಿದೆ. ಅದೇ ರೀತಿ ಈ ಮಾಸದಲ್ಲಿ ಬರುವ ಶನಿವಾರಗಳನ್ನು ಶ್ರಾವಣ ಶನಿವಾರಗಳು ಅಥವಾ ಸಂಪತ್ ಶನಿವಾರಗಳು ಎಂದು ಕರೆಯುತ್ತಾರೆ. ಈ ದಿನಗಳಲ್ಲಿ ಭಕ್ತರು ಶನಿದೇವನನ್ನು ಪೂಜಿಸಿ ಆರಾಧಿಸುವುದರಿಂದ ಜಾತಕದಲ್ಲಿನ ಶನಿ ದೋಷಗಳು ನಿವಾರಣೆ ಆಗುತ್ತವೆ ಮತ್ತು ಜೀವನದಲ್ಲಿ ಸುಖ, ಶಾಂತಿ, ಸಮೃದ್ಧಿ ನೆಲೆಸುತ್ತದೆ. ಈ ಶನಿವಾರಗಳಲ್ಲಿ ಆಂಜನೇಯ ಸ್ವಾಮಿ ಮತ್ತು ವೆಂಕಟೇಶ್ವರ ಸ್ವಾಮಿಯನ್ನು ಸಹ ಪೂಜಿಸುತ್ತಾರೆ. ಈ ವರ್ಷ ಶ್ರಾವಣ ಮಾಸದಲ್ಲಿ ಒಟ್ಟು 5 ಶನಿವಾರಗಳು ಬಂದಿವೆ. ಜುಲೈ 26ನೇ ತಾರೀಕು ಮೊದಲನೇ ಶನಿವಾರ, ಆಗಸ್ಟ್ 2ನೇ ತಾರೀಕು ಎರಡನೇ ಶನಿವಾರ, ಆಗಸ್ಟ್ 9ನೇ ತಾರೀಕು ಮೂರನೇ ಶನಿವಾರ, ಆಗಸ್ಟ್ 16ನೇ ತಾರೀಕು ನಾಲ್ಕನೇ ಶನಿವಾರ ಮತ್ತು ಆಗಸ್ಟ್ 23ನೇ ತಾರೀಕು ಐದನೇ ಶನಿವಾರಗಳು ಬಂದಿವೆ. ಇನ್ನು ಒಂದು ತಿಂಗಳಲ್ಲಿ 2 ಏಕಾದಶಿಗಳು ಬರುತ್ತವೆ. ಅದೇ ರೀತಿ ಈ ಮಾಸದಲ್ಲಿಯೂ ಸಹ 2 ಏಕಾದಶಿಗಳು ಬಂದಿವೆ. ಆಗಸ್ಟ್ 5ನೇ ತಾರೀಕು ಮಂಗಳವಾರದಂದು ಶ್ರಾವಣ ಮಾಸದ ಶುಕ್ಲ ಪಕ್ಷದ ಏಕಾದಶಿಯು ಬಂದಿದೆ. ಇದನ್ನು ಪುತ್ರದ ಏಕಾದಶಿ ಎಂದು ಕರೆಯುತ್ತಾರೆ. ಅದೇ ರೀತಿ ಆಗಸ್ಟ್ 19ನೇ ತಾರೀಕು ಮಂಗಳವಾರದಂದು ಶ್ರಾವಣ ಮಾಸದ ಕೃಷ್ಣ ಪಕ್ಷದ ಏಕಾದಶಿಯು ಬಂದಿದೆ. ಇದನ್ನು ಅಜ ಏಕಾದಶಿ ಎಂದು ಕರೆಯುತ್ತಾರೆ. ಈ ಏಕಾದಶಿಯ ದಿನದಂದು ವಿಷ್ಣುದೇವರ ಪೂಜೆ, ಆರಾಧನೆ, ಉಪವಾಸ ವ್ರತವನ್ನು ಆಚರಿಸಲಾಗುತ್ತದೆ. ಇದರಿಂದ ಭಗವಾನ್ ವಿಷ್ಣುವಿನ ಅನುಗ್ರಹವನ್ನು ಪಡೆಯಬಹುದು. ಆಗಸ್ಟ್ 23ನೇ ತಾರೀಕು ಶನಿವಾರದಂದು ಶ್ರಾವಣ ಮಾಸದ ಅಮಾವಾಸ್ಯೆಯು ಬಂದಿದೆ. ಈ ದಿನದಂದು ಶ್ರಾವಣ ಮಾಸವು ಮುಕ್ತಾಯವಾಗುತ್ತದೆ. ಆಗಸ್ಟ್ 24ನೇ ತಾರೀಕು ಭಾನುವಾರದಂದು ಭಾದ್ರಪದ ಮಾಸವು ಆರಂಭವಾಗುತ್ತದೆ. ಈ ಪವಿತ್ರವಾದ ಶ್ರಾವಣ ಮಾಸದಲ್ಲಿ ದೇವರ ಪೂಜೆ ಆರಾಧನೆಯನ್ನು ಮಾಡಿ ದೇವರ ಕೃಪೆಗೆ ಪಾತ್ರರಾಗಿ. ಈ ಮಾಹಿತಿಯು ನಿಮಗೆ ಇಷ್ಟವಾಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಮತ್ತು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಲು ಮರೆಯದಿರಿ.